ಯೂಟ್ಯೂಬಲ್ಲಿ ತುಂಬ ಜನಕ್ಕೊಂದು ಡೌಟ್ ಇದೆ, ಯೂಟ್ಯೂಬ್ Monetization ನಾವು ದುಡ್ಡು ಕೊಟ್ಟು ಕಂಪ್ಲೀಟ್ ಮಾಡಿಸ್ಬೋದಾ ಅಂತ. ಓಕೆ, ಸೊ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಪ್ರಾಬ್ಲಮ್ ಆಗೋಲ್ಲ ಎಲ್ಲವೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ youtube monetization ನೀವು ಆನ್ ಮಾಡ್ಕೋಬೇಕಾಗತ್ತೆ. ಸೊ youtube monetization on ಆಗಬೇಕು ಅಂತಂದರೆ ನಿಮಗೆ ನಿಮ್ಮ ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಸೊ ತುಂಬ ಜನ ಇದನ್ನು ಕಂಪ್ಲೀಟ್ ಮಾಡೋಕ್ಕಾಗದೇ ಇರೋ ಕಾರಣ, ಅಥವಾ ತುಂಬ ಜನಕ್ಕೆ ನಾನು ಇವತ್ತು ಬಂದಿದ್ದೀನಿ ಯೂಟ್ಯೂಬ್ಗೆ, ಇವತ್ತೇ ನಾನು ಕಂಪ್ಲೀಟ್ ಆಗಿಬಿಡಬೇಕು, ನಾನು ನಾಳೆಯಿಂದ ಯೂಟ್ಯೂಬಲ್ಲಿ ದುಡ್ಡು ಮಾಡೋಂಗೆ ಆಗಬೇಕು, ಬೇಗ ನಾನು ಯೂಟ್ಯೂಬಿಂದ ದುಡ್ಡು ಮಾಡೋಂಗೆ ಆಗಬೇಕು ಅಂತ ಅಂದ್ಬಿಟ್ಟು ಸೊ ತುಂಬ ಜನ ಪೇಯ್ಡ್ ಸಬ್ಸ್ಕ್ರೈಬರ್ಸ್, ಪೇಯ್ಡ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಜನ ಪ್ಲ್ಯಾನ್ಸ್ಗಳನ್ನ ಮಡಿಕೊಂಡಿರ್ತೀರ. ಸೊ ಇದು ಸೇಫಾ ಸೇಫ್ ಅಲ್ವಾ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳಕ್ಕೆ ಬಂದಿದ್ದೀನಿ. ನೋಡಿ, ಕೆಳಗಡೆಯಲ್ಲಿ ಏನೋ ಟಚ್ ಆಯಿತು, ಅದಕ್ಕೋಸ್ಕರ ಅಷ್ಟೇ, ಏನೋ ಅನ್ಕೋಬೇಡಿ. ಓಕೆ, ಸೊ ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ಏನು ಅಂತಂದರೆ, ನೀವು ಯೂಟ್ಯೂಬಲ್ಲಿ ನೀವು ಸಬ್ಸ್ಕ್ರೈಬರ್ಸ್ನ ನೀವು ದುಡ್ಡು ಕೊಟ್ಟು ಮಾಡಿಸೋದಕ್ಕೆ ತುಂಬ ವೆಬ್ಸೈಟ್ಸ್ಗಳಿದ್ದಾವೆ, ತುಂಬ ಆ್ಯಪ್ಸ್ಗಳಿದ್ದಾವೆ. ಆ್ಯಂಡ್ ಅದಕ್ಕಿಂತ ತುಂಬ ಜನ ವಾಟ್ಸಪ್ಪಲ್ಲೆಲ್ಲ ನಿಮ್ಮನ್ನು ಕಾಂಟ್ಯಾಕ್ಟ್ ಎಲ್ಲ ಮಾಡ್ತಾ ಇರ್ತಾರೆ. ವಾಟ್ಸಪ್ಪು, Instagram, Facebook ಇದೆಲ್ಲ ತುಂಬ ಜನ ಮಾಡ್ತಾ ಇದ್ದಾರೆ ಜೆನ್ಯೂನಾಗೂ ಕೂಡ. ಇನ್ನು ಕೆಲವರು ಫೇಕಾಗಿ ನಿಮಗೆ ಮೋಸನೂ ಕೂಡ ಮಾಡ್ತಾ ಇದ್ದಾರೆ. ಇದೊಂದು ಎಚ್ಚ ಎಚ್ಚರಿಕೆ ಇರಲಿ ನಿಮಗೆ, ಆಯಿತಾ? ಯಾಕೆಂತಂದರೆ ತುಂಬ ಜನ ದುಡ್ಡು ಕಳ್ಕೊಂಡಿರೋರು ಇದ್ದಾರೆ. ನಾನು ನಾನು ನಿಮ್ಗೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಡ್ತೀನಿ, ವಾಚ್ ಟೈಮ್ ಮಾಡ್ಕೊಡ್ತೀನಿ, ಇಷ್ಟು ಪೇ ಮಾಡಿ ಅಂತ ಪೇ ಮಾಡಿಸ್ಕೊಂಡು ಆಮೇಲೆ ಬ್ಲಾಕ್ ಮಾಡಿ ಎಸ್ಕೇಪ್ ಆಗಿರೋರು ತುಂಬ ಜನ ಇದ್ದಾರೆ. ಓಕೆ, ಸೊ ಹಾಗಾಗಿ ಫಸ್ಟು ಈ ಒಂದು ಸ್ಕ್ಯಾಮಿಂದ ಸ್ವಲ್ಪ ಹುಷಾರಾಗಿರಿ ಒಂದು. ಇನ್ನೊಂದು, ನೀವು ಮಾಡಿಸ್ತು ಅಂತ ಅಂದರೆ, ಈಗ ದುಡ್ಡು ಕೊಟ್ಬಿಟ್ಟು ನಾನು ಮಾಡಿಸ್ದೆ, ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತಂದರೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗುತ್ತೆ. ಈಗ ಯೂಟ್ಯೂಬಲ್ಲಿ ಏನಾಗಿದೆ ಅಂತಂದರೆ, ಸೊ ನೀವೇನಾದರೂ ದುಡ್ಡು ಕೊಟ್ಟು ಏನಾದರೂ ವಾಚ್ ಟೈಮ್ ಕಂಪ್ಲೀಟ್ ಮಾಡಿಸಿದ್ದೀರಾ ಅಥವಾ ಸಬ್ಸ್ಕ್ರೈಬರ್ಸ್ ಮಾಡಿದ್ದೀರಾ ಅಂತಂದರೆ, ಅದನ್ನು ಯೂಟ್ಯೂಬ್ ಇದು ಡೇಟಾ ಏನಿದೆ ಅದು ಕ್ಯಾಚ್ ಮಾಡುತ್ತೆ, ಆಯಿತಾ? ಇದು ಫೇಕಾಗಿ ಬಂದಿದೆ ಅಂತ. ಯಾಕೆ ಅಂತಂದರೆ ನಿಮಗೆ ಮಾಡ್ಕೊಡೋರು ಏನಿರ್ತಾರೆ ಅವರೇ ಒಂದಷ್ಟು ಜಿಮೇಲ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾಗ್ಬೋದು, ಅಥವಾ ಅವರೇ ಅವ್ರ ಹತ್ರನೂ ಒಂದು ಮೂರ್ನಾಲ್ಕು ಫೋನ್ ಇಟ್ಕೊಂಡು ನಿಮ್ಮ ವೀಡಿಯೋ ಪ್ಲೇ ಮಾಡಿ ಬಿಡೋದಾಗ್ಬೋದು. ಇದು ಈ ಈ ಥರ ವಾಚ್ ಟೈಮ್ ಕಂಪ್ಲೀಟ್ ಮಾಡಿಕೊಟ್ಟಿರ್ತಾರೆ. ಇದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯೂಟ್ಯೂಬ್ ಯೂಟ್ಯೂಬ್ ಸಿಸ್ಟಮ್ ಅದನ್ನು ಕ್ಯಾಚ್ ಮಾಡಿಬಿಡುತ್ತೆ. ಸೊ ನಿಮ್ಮ ಮಾನಿಟೈಸೇಷನ್ ಏನಾದರೂ ಇನ್ ಕೇಸ್ ನೀವು ಅಪ್ಲೈ ಮಾಡಿದಾಗ ಎಲ್ಲ ಕಂಪ್ಲೀಟ್ ಮಾಡಿ, ಆಗ ನಿಮ್ಮ ಮಾನಿಟೈಸೇಷನ್ ರಿಜೆಕ್ಟ್ ಮಾಡ್ತಾರೆ ಯೂಟ್ಯೂಬ್ ಅವರು. ಇನ್ ಕೇಸ್ ಅಲ್ಲೇನಾದರೂ ನೀವು ಪಾಸ್ ಆಗಿಬಿಟ್ರಿ ಅಂತ ಅನ್ಕೊಳ್ಳಿ, ಮಾನಿಟೈಸೇಷನ್ ಆನ್ ಆಗೋಯ್ತು, ಯೂಟ್ಯೂಬ್ ಕಣ್ಣಿಗೆ ನೀವು ಬೀಳಿಲ್ಲ ಅಂತ. ಸೊ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾ ಇರ್ತೀರಲ್ಲ, ಒಂದು ಐವತ್ತು ಡಾಲರ್ ಅರುವತ್ತು ಡಾಲರ್ ಹಿಂಗಾಗಿದಾಗ ಇದ್ದಕ್ಕಿದ್ದಂಗೆ ನಿಮಗೆ ಮೇಲ್ ಬರುತ್ತೆ, ನಿಮ್ಮ ಮಾನಿಟೈಸೇಷನ್ ರಿಜೆಕ್ಟ್ ಮಾಡಿದ್ದೀವಿ, ಡಿಸೇಬಲ್ ಮಾಡಿದ್ದೀವಿ ಅಂತ. ಯಾಕೆ ಅಂತಂದರೆ ಅವ್ರು ಕಾರಣ ಹೇಳಲ್ಲ, ಕಾರಣ ಯಾವತ್ತೂ ಕೊಡಲ್ಲ ಯೂಟ್ಯೂಬ್ ಏನಕ್ಕೆ ಅಂತ. ಸೊ ಅವ್ರು ಕೊಡೋದು ಕಾರಣ ಇಷ್ಟೇ, ಒಂದು ರಿಯೂಸ್ಡ್ ಕಂಟೆಂಟು, ಇನ್ನೊಂದು ಏನೋ ಮತ್ತೊಂದು ಕ್ಲಿಕ್ ಬೇಟು ಅದು ಇದು ಏನೋ ಅಂದ್ಬಿಟ್ಟು ಕೊಡ್ತಾರೆ ಅಷ್ಟೇ. ಸೊ ಅದರಲ್ಲಿ ಇದು ಇನ್ವಾಲ್ವ್ಮೆಂಟ್ ಆಗಿರುತ್ತೆ. ಓಕೆ, ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಯಾವತ್ತೂ ಕೂಡ ದುಡ್ಡು ಕೊಟ್ಟು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕೆ ಹೋಗಬೇಡಿ, ಅರ್ಜೆಂಟ್ ಏನು ಪಡಬೇಡಿ, ಆಯಿತಾ? ಸೊ ನಿಧಾನಕ್ಕೆ ಟೈಮ್ ತೊಗೊಂಡು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ, ಜೆನ್ಯೂನಾಗಿ ಅಪ್ಲೈ ಮಾಡಿ, ಯಾವುದೇ ಥರ ಭಯ ಇರಲ್ಲ.
ನಿಮ್ಮ ಚಾನಲ್ಗೆ ಏನೂ ಕೂಡ ಆಗಲ್ಲ. ಓಕೆ, ಸೊ ಟೆನ್ಷನ್ನೇ ಇರಲ್ಲ. ನೀವೇನಾದ್ರು ದುಡ್ಡು ಕೊಟ್ಟು ಮಾಡಿಸಿದಾಗ ಅಯ್ಯೋ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ಅಂತ ಒಂದು ಟೆನ್ಷನ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಆಗುತ್ತೆ. ಇದೊಂದು ಬರೆದಿಟ್ಕೊಳ್ಳಿ, ಆಯಿತಾ? ಸೊ ತುಂಬ ಜನ ನಿಮ್ಮನ್ನು ಮಿಸ್ಗೈಡ್ ಮಾಡ್ತಾ ಇರ್ತಾರೆ, ಅದೇನು ಗುರು ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೋ ಗುರು ಅಂತ ಅಂತ ಇರ್ತಾರೆ. ಹಿಡಿಬೇಡಿ ಗೈಸ್, ಆ ದಾರಿ ಹಿಡಿಬೇಡಿ. ಆಮೇಲೆ ಪ್ರಾಬ್ಲಮ್ ಆದಾಗ ಆ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡೋಕ್ಕಾಗಲ್ಲ. ನಿಮ್ಮ ಯೂಟ್ಯೂಬ್ ಚಾನಲ್ ಎಷ್ಟೇ ಸಬ್ಸ್ಕ್ರೈಬರ್ಸ್ ಇದ್ದರೂ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ ಗೈಸ್. ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗೆ ಅನಿಸು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.